Bhavya Gowda ಅವರು ಇದೀಗ ಕರ್ಣ ಎಂಬ ಒಂದು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಟಿವಿಲಿ ಬರ್ಬೇಕಷ್ಟೇ. ಪ್ರೋಮೋ ಚಿತ್ರೀಕರಣ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ತುಂಬಾನೇ ಡಿಫ್ರೆಂಟ್ ಆಗಿ ಅದ್ದೂರಿಯಾಗಿ ಮಾಡ್ತಾರೆ. ಇದರಲ್ಲಿ ಶ್ರೀಮಂತ ಹುಡುಗ ಪಾತ್ರದಲ್ಲಿ ಕಿರಣ್ ರಾಜ್ ನಟಿಸ್ತಾ ಇರೋದು. ಭವ್ಯ ಮತ್ತೆ ಕಿರಣ್ ರಾಜ್ ಇಬ್ಬರು ಕೂಡ ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಮದುವೆ ಸರ ಆಗುತ್ತೆ ಕಿರಣ್ ರಾಜ್ ಮತ್ತೆ ಭವ್ಯಗೆ, ಲವ್ ಕೂಡ ಆಗುತ್ತೆ. ಸೊ ಯಾವ ರೀತಿ ಅದು ಎಲ್ಲವನ್ನು ಕೂಡ ಕಾದ್ ನೋಡ್ಬೇಕು. ಮತ್ತೆ ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ ಈ ಒಂದು ಧಾರಾವಾಹಿಯ ಕಲಾವಿದರನ್ನ. ಬಟ್ ಇನ್ನ ಕೂಡ ಧಾರಾವಾಹಿ ಸ್ಟಾರ್ಟ್ ಆಗಿಲ್ಲ. ಬಹುಶಃ ಮೇ 2ನೇ ವಾರದಿಂದ ಧಾರಾವಾಹಿ ಸ್ಟಾರ್ಟ್ ಆಗುವಂತ ಸಾಧ್ಯತೆ ಇದೆ. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ನಿಮ್ಮೊಂದು ಅನಿಸಿಕೆನ ತಿಳಿಸಿ. ಕಿರಣ್ ರಾಜ್ ಅವರ ಒಂದು ದೊಡ್ಡ ಪ್ರಾಜೆಕ್ಟ್ ಆಫರ್ ಕನ್ನಡತಿ ಅಂತ ಹೇಳ್ಬೋದು. ಭವ್ಯ ಅವರಿಗೆ ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್ ಸಿಕ್ಕಿದೆ, ಪ್ರಾಜೆಕ್ಟ್ ಸಿಕ್ಕಿದೆ. ಮಿಸ್ ಮಾಡದೆ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡೇ ನೋಡ್ತಾರೆ. ಭವ್ಯನ ಬಿಗ್ ಬಾಸ್ ನಲ್ಲಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಲ್ಲ, ಈಗ ಈ ಕನ್ನಡ ಧಾರಾವಾಹಿ ಖಂಡಿತವಾಗಿ ಕೂಡ ಇಷ್ಟ ಆಗೇ ಆಗುತ್ತೆ. ಅದರಲ್ಲೂ ಕಿರಣ್ ರಾಜ್ ಮತ್ತೆ ಭವ್ಯ ಕಾಂಬಿನೇಷನ್ ಅಂದ್ರೆ, ದೊಡ್ಡ ಸ್ಟಾರ್ಸ್ ಗಳ ಕಾಂಬಿನೇಷನ್ ಅಂದ್ರೆ ಹಿಟ್ ಆಗದೆ ಇರುತ್ತಾ? ಖಂಡಿತವಾಗಿಯೂ ಕೂಡ ಆಗುತ್ತೆ. TRP ಅಲ್ಲೂ ಕೂಡ ಅಷ್ಟೇನೆ, ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿ ಒಂದು ಗ್ಯಾರಂಟಿ ಅಂತ ಹೇಳ್ಬೋದು. ಬೇರೆ ಎಲ್ಲಾ ಹಳೆ ಧಾರಾವಾಹಿಗೆ ಈಗ ಹೊಸ ಧಾರಾವಾಹಿ ಶುರುವಾಗಿ ಟಕ್ಕರ್ ಕೊಡೋದಂತೂ ಗ್ಯಾರಂಟಿ. ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.